ಬೇಡಿದ ವರವನ್ನು ಕರುಣಿಸುವ ಆಲಗೂರು ಗ್ರಾಮದ ದರಿದೇವರ ಜಕ್ಕಮ್ಮ ತಾಯಿ ಮಠ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಆಲಗೂರು ಗ್ರಾಮದ ಗೌಡರಗಡ್ಡೆಯ ಶ್ರೀ ದರಿದೇವರ ಜಕ್ಕಮ್ಮ ದೇವಿ ದೇವಸ್ಥಾನ. ಆಲಗೂರು ಗ್ರಾಮದ ಭಕ್ತರು ಅತ್ಯಂತ ಪ್ರೀತಿ ಬಾಂಧವ್ಯ ಉಳ್ಳವರು. ಹೊಲದಲ್ಲಿ ಏನೇ ಏನೇ ಬೆಳೆದರೂ ಕೂಡ ಮೊದಲು ದೇವಸ್ಥಾನಕ್ಕೆ ಕೊಟ್ಟು ನಂತರ ತಾವು ತೆಗೆದುಕೊಳ್ಳುವ ಸಂಪ್ರದಾಯವನ್ನು ಉಳ್ಳವರು. ಒಂದು ಇಂತಹ ಸಂಪ್ರದಾಯ ಇಲ್ಲಿ ಬಂದಿದೆ. ಇಂತಹ ಭಕ್ತರು ಸಿಕ್ಕಿರುವುದು ನಮ್ಮ ಪುಣ್ಯ. ಮತ್ತು ದೇವಸ್ಥಾನವು ಆರಂಭವಾಗಿ ಮೂವತ್ತೆರಡು ವರ್ಷ ಆಯಿತು. ಆಗಿನಿಂದಲೂ ಕೂಡ ಅಭಿವೃದ್ಧಿ ಹೊಂದುತ್ತಲೇ ಇದೆ. ಇದಕ್ಕೆಲ್ಲ ಭಕ್ತರ ಕಾರಣ. ಯಾವುದೇ ಪೂಜೆ ಜಾತ್ರೆಗಳು ಸೇರಿದಂತೆ ಏನೇ ಕಾರ್ಯಕ್ರಮಗಳು ನಡೆದರೂ ಕೂಡ ಭಕ್ತರೇ ಎಲ್ಲ ಮುಂದೆ ನಿಂತು ಕೆಲಸವನ್ನು ಮಾಡ್ತಾರೆ. ಯಾರಿಗೂ ಕೂಡ ಯಾವುದೇ ಕೆಲಸ ಮಾಡಿ ಅಂತ ಹೇಳುವ ಅವಶ್ಯಕತೆ ಇಲ್ಲ. ಅವರೇ ಎಲ್ಲ ತಿಳಿದುಕೊಂಡು ಕೆಲಸವನ್ನು ಮಾಡ್ತಾರೆ ಅಂತ ಪೀಠಾಧಿಪತಿಗಳಾದ ಲಕ್ಷ್ಮಣ್ ಮುತ್ಯ ಅವರು ಮಾಧ್ಯಮದ ಮುಂದೆ ಹೇಳಿದರು. ವರದಿ ಎಸ್ ಎಸ್ ಧೂಪ, MAHAYUDDHA NEWS, ಬಾಗಲಕೋಟೆ.
ಜಮಖಂಡಿ ತಾಲೂಕಿನ ಆಲಗೂರು ಗ್ರಾಮದ ಗೌಡರಗಡ್ಡೆಯಲ್ಲಿ ಜಕ್ಕಮ್ಮದೇವಿ ದರ್ಯಪ್ಪ ಒಂದು ದೇವಸ್ಥಾನ ಐತ್ರಿ. ಇದರ ಅಭಿವೃದ್ಧಿ ಬಗ್ಗೆ ನೀವು
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಆರಾಧ್ಯ ದೇವರಾದ ದೇವರನ್ನು ಹಾಗೂ ಜಕ್ಕಮ್ಮ ದೇವಿಯನ್ನು ನನ್ನ ಹೃದಯವನ್ನು ಸ್ಮರಿಸಿ, ಪತ್ರಿಕಾ ಮಾಧ್ಯಮದವರನ್ನು ಶರಣೆಂದು ಹಾಗೂ ಭಕ್ತರಿಗೆ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳಿ, ಈ ದರಿದೇವರ ಮಠ ಆಲ್ಗೂರು ಗಡ್ಡೆಯಲ್ಲಿ ಉತ್ತರೋತ್ತರವಾಗಿ ಬೆಳೆಯಲು ಭಕ್ತರೇ ಕಾರಣ. ಭಕ್ತರಂದರೆ ಇಲ್ಲಿ ಭಕ್ತಿಯಿಂದ ಭಕ್ತರು ನಡ್ಕೋತಾರೆ. ಆ ಭಕ್ತಿಯ ಫಲವನ್ನು, ಆ ಗುರುವಿನ ಫಲವನ್ನು ಅವರು ಪಡಿತಾರೆ. ಅದೇ ರೀತಿಯಾಗಿ ಈ ಮಠ ಮೊದಲೊಂದು ಸಣ್ಣ ಗುಡಿಸಲಲ್ಲಿ ಇತ್ತು. ಆ ಗುಡಿಸಲಲ್ಲಿ ನಮ್ಮ ಗುರುಗಳು ಇರಬಾರ್ದು ಅನ್ನುವಂಥ ಭಾವನೆ ಆ ಭಕ್ತರಲ್ಲಿ ಬಂತು. ಆ ರೀತಿಯಾಗಿ ಇವತ್ತು ಈ ಭವ್ಯವಾದವನ್ನು ಮಠವನ್ನು ಬೆಳೆಸಿದ್ದಾರೆ. ಇನ್ನೂ ಆ ಭಕ್ತರು ಉತ್ತರೋತ್ತರವಾಗಿ ಮಠವನ್ನು ಬೆಳೆಸ್ತಾರೆ. ಇಲ್ಲಿ ಇದು ಮಠ ಭಕ್ತರ ಮಠ ಹೊರತಾಗಿ ಯಾರ ಮಠವಲ್ಲ. ಇದು ಭಕ್ತರದೇ ಮಠ. ಅವರೇ ಸೇವೆ ಮಾಡೋದು, ಅವರೇ ದುಡಿಯೋದು, ಅವರೇ ಪ್ರಸಾದ ಮಾಡೋದು, ಅವರೇ ಊಟ ಮಾಡೋದು ಅಂಥ ಮಠ. ಇಲ್ಲಿ ಯಾರಿಗೆ ಕಟ್ಟಬಂಧನೆ ಇಲ್ಲ. ಯಾರು ಅಡುಗೆ ಮನೆಗೆ ಹೋಗ್ರಿ ಅಂತ ಹೇಳಂಗಿಲ್ಲ. ಅವ್ರು ಬರೋದು, ಪ್ರಸಾದ ಮಾಡೋದು, ತಾವು ಉಣೋದು, ನಮ್ಗಟ್ಟು ಹೊಟ್ಟೆ ಹಾಕಿ ಊಟ ಮಾಡ್ತೀವಿ ಅಂಥ ಈ ಮಠವನ್ನು ಬೆಳೆಸಿ ಕಟ್ಟಿ ಬೆಳೆಸಿದಂಥ ಎಲ್ಲ ನನ್ನ ಭಕ್ತಾದಿಗಳಿಗೆ ಇನ್ನೊಮ್ಮೆ ಅಭಿನಂದನೆ ಸಲ್ಲಿಸುವಂಥ ಸಲ್ಲಿಸುವಂಥದ್ದನ್ನು ನಾ ಮಾಡ್ತಾಯಿದ್ದೀನಿ.
ಅದೇ ರೀ, ನಾವು ಇನ್ನೊಂದು ಕೇಳ್ಪಟ್ಟೇವ್ರಿ, ಹೊಲದಲ್ಲಿ ತಾವು ಏನೇ ಬೆಳೆದ್ರು ಮೊದಲು ಮಠಕ್ಕೆ ತಂದು ಕೊಟ್ಟು ಆಮೇಲೆ ತಾವು ಸ್ವೀಕಾರ ಮಾಡ್ತೀವಿ.
ಹೌದು ಹೌದು, ಇದು ಆಲ್ಗೂರದ ಪುಣ್ಯ ಭೂಮಿಯ ಫಲ ಅದು. ಹೆಂಗಪ್ಪ ಅಂದ್ರೆ, ಭೂಮಿಯಲ್ಲಿ ಒಂದು ಬದನೆಕಾಯಿ ಆಗಲಿ, ಒಂದು ಸೌತೆಕಾಯಿ ಆಗಲಿ, ಏನೇ ಬೆಳೆದ್ರು, ಎರಡು ಬೆಳೆದಿದ್ರೆ ಒಂದು ಮಠಕ್ಕೆ ಸಲ್ಲಿಸುವಂಥ ರೂಢಿ ನಮ್ಮ ಆಲ್ಗೂರು ಭಕ್ತರಲ್ಲಿದೆ.
ಒಂದು ಏನೇ ಮಾಡಲಿ ಅವ್ರ ಮಠದೊಳಗೆ, ಅವ್ರ ಮನೆಯೊಳಗೆ ಏನೇ ಒಂದು ಹೊಸಾದು ಮಾಡಲಿ, ಏನೇ ಕಾರ್ಯಘಟನೆಗಳನ್ನು ಮಾಡಲಿ, ಒಂದು ಒಳ್ಳೇದೇ ಮಾಡಲಿ ಕೆಟ್ಟದೇ ಮಾಡಲಿ, ಏನು ಮಾಡಿದ್ರು ಮಠಕ್ಕೆ ಮೊದಲು ಸಲ್ಲಿಸುವಂಥ ಅವರ ರೂಢಿಯನ್ನು ಇನ್ನೂವರೆಗೆ ಬೆಳೆಸ್ಕೊಂಡು ಬಂದಿದ್ದಾರೆ. ಅದು ಭಾಳ ಒಳ್ಳೆಯ ವಿಚಾರಗಳವರು, ಭಾಳ ಒಳ್ಳೆಯ ಭಕ್ತರಿದ್ದಾರೆ.
ಇದು ಪ್ರತಿ ರವಿವಾರದ ವಿಶೇಷ ಪೂಜೆ ದಿನ ಹೇಳ್ತೀರಿ
ಪ್ರತಿ ರವಿವಾರ ಏನೈತಿ ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ಒಂದು ವಿಶೇಷವಾದಂಥ ಪೂಜೆಯನ್ನು ಮಾಡ್ತಾರೆ. ಆ ಭಗವಂತನ ಆಶೀರ್ವಾದ ಬಂದ ಭಕ್ತರು ಎಲ್ಲರೂ ಕೂಡಿ ಪ ಭಗವಂತನ ಆಶೀರ್ವಾದ ತಗೋತಾರೆ. ಅದೇ ರೀತಿಯಾಗಿ ಎಂಟು ಗಂಟೆಗೆ ಪೂಜೆ ಆಕೈತಿ. ಎಂಟು ಗಂಟೆ ಪೂಜೆ ಮುಗಿದ ನಂತರ ಒಂಬತ್ತು ಗಂಟೆಗೆ ನುಡಿ ಆಕವ. ಆ ನುಡಿ ಮುಗಿದ ಬಳಿಕ ಪ್ರಸಾದ ಚಾಲು ಆಕೈತಿ. ಎಲ್ಲ ಪ್ರಸಾದವನ್ನು ಮಾಡ್ತಾರೆ. ವಾಹನಗಳ ಸೌಕರ್ಯ ಇದ್ದವರೆಲ್ಲರೂ ಭಕ್ತರು ಹೋಗ್ತಾರೆ. ವಾಹನ ಸೌಕರ್ಯ ಇಲ್ಲದವರಿಗೆ ನಮ್ಮ ಆಲ್ಗೂರಿನ ಭಕ್ತಾದಿಗಳು ಏನು ಮಾಡ್ಯಾರಪ್ಪ ಅಂದ್ರೆ ಅವರಿಗೆ ಹೊಚ್ಕೊಳಕ್ಕೆ ಹಾಸಿಗೆ, ನೀರು, ಅವ್ರ ಜಳಕದ ವ್ಯವಸ್ಥೆ, ಅವ್ರು ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಯಾರ. ಅಷ್ಟೆಲ್ಲ ವ್ಯವಸ್ಥೆಗಳ ಮಾಡ್ಯಾರು. ಮತ್ತು ನೀವು ಏನಾರು ದುಡ್ಡು ತಗೋತಿರ್ಬೇಕಲ್ಲ ಅಂಥೇಳಿ ಅದನ್ನು ನೀವು ಪ್ರಶ್ನೆ ಕೇಳ್ಬೋದು. ಆದ್ರೆ ಅವ್ರು ಯಾವುದನ್ನೂ ಬಯಸಿಲ್ಲ. ತಮ್ಮಲ್ಲಿ ಏನದು ಮಾಡಬೇಕು ಅನ್ನೋ ಇಚ್ಛೆ ಐತಲ್ಲ, ಆ ರೀತಿಯಾಗಿ ಅವರು ನನ್ನ ಆಲಗೂರು ಭಕ್ತಾದಿಗಳು ಭಗವಂತನ ಸೇವಾ ಮಾಡ್ತಾ ಬಂದಾರ. ಅಂಥ ಭಕ್ತರು ಸಿಕ್ಕಿದ್ದು ನಂದು ಒಂದು ಪೂರ್ವಜನ್ಮ ಪುಣ್ಯ ಅಂತ ನಾ ಹೇಳಕ್ಕೆ ಬಯಸ್ತೇನೆ.
ತಮ್ಮ ಹೆಸರು ಸರ್?
ಶ್ರೀ ಶ್ರೀ ಶಾಂತಮೂರ್ತಿ ಲಕ್ಷ್ಮಣ ಮುತ್ಯ, ದರಿದೇವರ ಮಠ, ಆಲಗೂರು.
ಇಲ್ಲಿ ಆಲಗೂರು ಗದ್ದೆ ಜಕ್ಕಮ್ಮ ದೇವಿ ದರ್ಯಾಪುಟ್ಟ ಗುಡಿ ಐತ್ರಿ. ಇಲ್ಲಿ ನೀವು ಎಷ್ಟು ವರ್ಷದಿಂದ ಸೇವೆ ಸಲ್ಲಿಸ್ತೀರಿ?
ನಾವು ರೀ ಸುಮಾರು ಒಂದು ಮೂವತ್ತು ವರ್ಷ ಆಯ್ತು ರೀ.
ಮೂವತ್ತು ವರ್ಷ ಆಯ್ತು ರೀ. ಹಾಂ.
ಅಲ್ಲಿಂದ ಸೇವೆ ಸಲ್ಲಿಸ್ಕೊತ ಮಾಡ್ಕೊತ ದುಡ್ಕೋತ ಬಂದಿದ್ದೀವಿ ರೀ.
ಹಾಂ.
ಮತ್ತು ನಮಗೂ ದೇವ್ರು ಎಲ್ಲ ಥರದಿಂದ ಭಾಳ ಅನುಕೂಲ ಮಾಡ್ಯಾನ. ನಮಗೂ ಸಂಸಾರದಾಗನು ನಾವು ಏನು ಮಾಡ್ತೀವಿ ಎಲ್ಲ ಒಳ್ಳೇದಾಗೈತೆ ರೀ.
ಅದರ ಮುತ್ಯ ನಡ್ಕೊ ನಡ್ಕೊಂತಕ್ಕಂಗೆ ನಿಮಗೆಲ್ಲ ಒಳ್ಳೇದು.
ಹಾಂ, ಒಳ್ಳೇದಾಗೈತೆ ರೀ, ಭಾಳ ಚಲೋ ಐತೆ ರೀ ನಮ್ಮ ಸಂಸಾರದಾಗ.
ಹಾಂ.
ಈಗ ಇಪ್ಪತ್ತು ವರ್ಷ ಹಿಂದೆ ನಾವು ಕಬ್ಬು ಕಡಿಯ ಏನೇ ಮಾಡೋ ಮಂದಿ ಕೂಲಿ ಏನೋ ಮಾಡಿ ಹೊಟ್ಟೆ ತುಂಬುವಂಥ ಪರಿಸ್ಥಿತಿಯಾಗ ಇದ್ದೀವಿ ರೀ.
ಹ್ಞೂ.
ಈಗ ನಾವು ನಾಲ್ಕು ಮಂದಿಗೆ ಹಾಕುವಂಗೆ ದೇವ್ರು ನಮಗೆಲ್ಲ, ಹಾಂ, ದೇವರೆಲ್ಲ ಅನುಕೂಲ ಅಷ್ಟೇ.
ಅಷ್ಟು ಅಷ್ಟು ಪ್ರಮಾಣದಾಗ ನಮ್ಗೆ ಮುಟ್ಟಿ. ಹೆಸರು ರೀ?
ಹಾಂ, ಚಂದಪ್ಪ ಜನ್ನಪ್ಪ ಸಿದ್ದು, ಊರು ಆಲಗೂರು.